Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬಹಳ ದಿನ ಆಗೋಗಿತ್ತು ವೀಡಿಯೋಸ್ನ ಮಾಡಿದೆ. ತುಂಬ ಜನ ಕೇಳ್ತಾಯಿದ್ರಿ, ಯಾಕಕ್ಕ ವೀಡಿಯೋಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ. ಬಟ್ ನನಗೆ ಒಂದು ಸ್ವಲ್ಪ ಇದೇ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗೆಯೇ ಮಕ್ಕಳ ಎಕ್ಸಾಮ್ಸ್ ಇತ್ತು. ಈಗ ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ, ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ನ ಮಾಡ್ಕೊಂಡು ಹೋಗ್ತೀನಿ. ಓಕೆ, ಮತ್ತು ಇವತ್ತು ಶನಿವಾರ, ಈಗ ತಾನೇ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ಸುಮಾರು 5 ಗಂಟೆ ಆಗಿದೆ ಟೈಮ್. ಈಗ ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಲ್ಲಿ ಟ್ರಾವೆಲ್ ಮಾಡೋದೇ ದೊಡ್ಡ ಹಿಂಸೆ ನೋಡಿ. ಇನ್ನೂ ಫ್ರೆಶ್ ಅಪ್ ಕೂಡ ಆಗಲಿಲ್ಲ. ಸೊ ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಹಾಗೆಯೇ ಮೊನ್ನೆ ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಏನಪ್ಪ ನಾನು ಮಾಡಲಿ, ಯಾವ ಥರ ವಿಡಿಯೋಸ್ ಮಾಡಲಿ ಹೇಳಿ ಅಂತ ನಿಮ್ಮನ್ನ ಕೇಳಿದ್ದೆ. ಅಂದರೆ ನಾನು ಈ ಮೇಕಪ್ ವಿಡಿಯೋಸ್ ಮಾಡೋದಿಲ್ಲ, ಸೊ ನನಗೆ ಮೇಕಪ್ ಮಾಡ್ಕೊಳಕ್ಕೆ ಬರೋದಿಲ್ಲ, ನನಗೆ ಇನ್ನೊಂದು ಇಷ್ಟನೂ ಇಲ್ಲ, ನಾನು ಹೇಗಿದ್ದೀನೋ ಹಾಗೆ. ಅದೇನೋ ಹೇಳ್ತಾರಲ್ಲ, ಈ ಇಲ್ದಿದ್ದು ಬರೋದಿಲ್ಲ, ಇರೋದು ಹೋಗೋದಿಲ್ಲ ಅಂತ ಹೇಳ್ತಾರಲ್ವ. ಸೊ ಹಂಗಾಗಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ನಂಗೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ಮೇಕಪ್ ವಿಡಿಯೋಸ್ ಮಾಡಲ್ಲ, ಅದು ಮಾಡೋದಿಲ್ಲ. ಹಾಗೆಯೇ ಶಾಪಿಂಗ್, ಇನ್ನು ಶಾಪಿಂಗ್ ನಾನು ಯಾವ ರೇಂಜಿಗೆ ಮಾಡ್ತೀನಿ ನಿಮಗೆ ಗೊತ್ತು. ತೀರಾ ಅಷ್ಟು ನಾನು ಬಟ್ಟೆಗಳಿಗೆ ಕ್ರೇಜ್ ಇಲ್ಲ ನನಗೆ. ಬಟ್ಟೆಗಳು ಶಾಪಿಂಗ್ ಮಾಡ್ಬೇಕು, ಅದು ಮಾಡು ಇದು ಮಾಡು, ಆ ಥರ ಬಟ್ಟೆಗಳ ಶಾಪಿಂಗ್ ಅಂತೂ ನಾನು ಮಾಡಲ್ಲ. ಯಾವುದಾದ್ರೂ ಪ್ರಮೋಷನಲ್ಲಿ ಬಂದರೆ ಮಾತ್ರ ಬಟ್ಟೆಗಳನ್ನ ತೊಗೊಳ್ತಿದ್ದೆ ಅಷ್ಟೇ, ಬಿಟ್ಟರೆ ಇನ್ನು ಯಾವುದೇ ಥರ ಶಾಪಿಂಗ್ ಅಂತ ನಾನು ಮಾಡ್ತಿರ್ಲಿಲ್ಲ. ಇನ್ನು ಅದು ಬಿಟ್ಟರೆ ಬೇರೆ ಇನ್ನೇನು ತೋರ್ಸೋಕ್ಕೆ, ಇನ್ನೇನು ವಿಡಿಯೋಸ್ ಮಾಡೋಕ್ಕಾಗುತ್ತೆ? ಈಗ ನಡೀತಾ ಇರೋದೆಲ್ಲ ಅದೇ ವಿಡಿಯೋಸ್ ಎಲ್ಲ, ಶಾಪಿಂಗು ಮತ್ತು ಈ ಥರ ಮೇಕಪ್ ವಿಡಿಯೋಸ್ ಎಲ್ಲನೂ ಟ್ರೆಂಡಲ್ಲಿದೆ. ಇನ್ನು ನಮ್ಮ ವೀಡಿಯೋಸ್ ಎಲ್ಲ ಏನಕ್ಕೆ, ಇನ್ನೆಲ್ಲ ಡೈಲಿ ವ್ಲಾಗ್ಸ್ ಎಲ್ಲ ಇನ್ನೇನು ನೋಡೋಕ್ಕಾಗುತ್ತೆ, ಇನ್ನೇನು ಕಲಿಯೋಕ್ಕಾಗತ್ತೆ ಅದರಿಂದ ಅಂತ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ. ಬಟ್ ನೀವು ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಲೈಫ್ ಸ್ಟೈಲ್ನೇ ಶೇರ್ ಮಾಡಿ, ನೀವು ಹೇಗಿದ್ದೀರೋ ಹಾಗೆ ಶೇರ್ ಮಾಡಿ, ನೀವೇನು ಮೇಕಪ್ ವಿಡಿಯೋಸೇ ಬೇಕು ನಮಗೆ, ಶಾಪಿಂಗ್ ವಿಡಿಯೋಸೇ ಬೇಕು ಅಂತ ಏನಿಲ್ಲ, ನೀವು ಹೇಗಿದ್ದೀರೋ ಹಾಗೆ ಶೇರ್ ಮಾಡಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಹಂಗಾಗಿ ನನ್ನ ಡೈಲಿ ವ್ಲಾಗ್ಸ್, ಡೈಲಿ ಲೈಫ್ ಸ್ಟೈಲ್ನೇ ನಾನು ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನಾನಿವತ್ತು ಒಣಗಿದ ಅವರೆಕಾಳಲ್ಲಿ ಹುರಿದ್ಬಿಟ್ಟು ಅದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಹಳ್ಳಿ ಕಡೆ ಎಲ್ಲನೂ ತುಂಬ ಫೇಮಸ್ಸು ಡಿಶ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಏನಾದರೂ ಬಾಯಿ ಕೆಟ್ಟಾಗ ಅಂಥ ಟೈಮಲ್ಲೆಲ್ಲನೂ ಈ ರೀತಿ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಇದನ್ನು ಮೊದಲು ನಾನು ಫಸ್ಟು ಅವರೆಕಾಳು ಬರುತ್ತಲ್ವ, ಒಣಗಿದ ಅವರೆಕಾಳು, ಅದನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ಈಗ ಅದನ್ನೆಲ್ಲನೂ ಹುರ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಹುರ್ಕೋಬೇಕಾಗತ್ತೆ. ತುಂಬ ಜಾಸ್ತಿನೂ ಹುರಿಬಾರ್ದು, ಹಾಗಂತ ಕಡಿಮೆನೂ ಹುರಿಬಾರ್ದು. ಒಂದು ಅದು ನಮಗೆ ಘಮ ಬರ್ತಾ ಇರುತ್ತೆ ನಾವು ಹುರಿತಾ ಇರಬೇಕಾದ್ರೆ. ಸೊ ಆ ಘಮ ಬರೋವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸೊ ಇದನ್ನು ಹುರಿದ ಏನು ಹೇಳ್ತಾರೆ, ಅವರೆಕಾಳನ್ನ ಹುರಿದ್ಬಿಟ್ಟು ಮಾಡೋಂಥ ಸಾಂಬಾರಿದು ತುಂಬ ಟೇಸ್ಟಿಯಾಗಿರುತ್ತೆ.
ನನಗಂತೂ ತುಂಬ ಇಷ್ಟ ಆಗುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ ಈ ಒಂದು ಸಾಂಬಾರು. ಪೂರಿ ಚಪಾತಿಗೂ ಸೂಪರಾಗಿರುತ್ತೆ. ನೋಡಿ, ಇಷ್ಟವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಇಲ್ಲೆಲ್ಲ ನೀಟಾಗಿ ಹುರ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಬೇಯಿಸೋದಕ್ಕೆ ಇಟ್ಬಿಡೋಣ. ಇದು ಒಣಗಿದ ಕಾಳಲ್ವ, ಕೆಲವರು ಇದನ್ನು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡ್ತಾರೆ, ಹುಳಿ ಸಾಂಬಾರು ಮಾಡ್ತಾರೆ. ಇದನ್ನು ಈ ರೀತಿ ಹುರಿದ್ಬಿಟ್ಟು ಮಾಡಿದ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಇವಾಗ ಇದನ್ನ ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು 4ರಿಂದ 5 ವಿಜಲು ಕೂಗಿಸ್ಕೊಳ್ಳೋಣ. ಯಾಕಂದರೆ ಗಟ್ಟಿ ಇರುತ್ತೆ ಕಾಳಲ್ವ, ಅದು ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಇದಕ್ಕೆ ಬೇರೆ ಏನೂ ಹಾಕೋಷ್ಟಿಲ್ಲ, ಬರೀ ಕಾಳನ್ನಷ್ಟೇ ಹಾಕಿ ನಾನೀಗ ಬೇಯಿಸ್ಕೊಳ್ತೀನಿ. ಸೊ ಇದು ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟರೊಳಗಡೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಂಡು ಬಿಡೋಣ. ಇದಕ್ಕೆ ಹಾಕುವಂಥ ಮಸಾಲೆನ. ಈ ಮಸಾಲೆಗೆ ಇಷ್ಟು ಐಟಮ್ ಬೇಕಾಗತ್ತೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಮನೇಲಿರೋಂಥ ಐಟಮ್ಸನ್ನೇ ಈಸಿಯಾಗಿ ಬೇಗ ಮಾಡ್ಕೋಬೋದು. ಮೊದಲಿಗೆ ಒಂದು ತವ ತೊಗೊಂಡಿದ್ದೀನಿ, ಅದಕ್ಕೆ ಒಂಚೂರು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಹಾಗೆಯೇ ಒಂದು 2 ಈರುಳ್ಳಿ ಅಷ್ಟೇ ತೊಗೊಂಡಿದ್ದೀನಿ. ಜಾಸ್ತಿ ಈರುಳ್ಳಿ ಹಾಕಿದ್ರೆ ಸ್ವೀಟ್ನೆಸ್ ಬಂದುಬಿಡುತ್ತೆ, 2 ಈರುಳ್ಳಿ ಸಾಕು. ಹಾಗೆಯೇ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಹಸಿಮೆಣ್ಸಿನ್ಕಾಯಿಗಿಂತ ಒಣಗಿದ ಮೆಣಸಿನ್ಕಾಯಿ ಟೇಸ್ಟ್ ಇರುತ್ತೆ ಚೆನ್ನಾಗಿ. ಇವಿಷ್ಟನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ಸುಟ್ಟುಬಿಟ್ಟು ಕೂಡ ಮಾಡ್ಬೋದು. ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ ಸುಟ್ಟುಬಿಟ್ಟು, ಒಲೆ ಇತ್ತಂದರೆ ಆಗಿನ ಕಾಲದಲ್ಲೆಲ್ಲ ಒಲೆಯಲ್ಲಿ ಸುಟ್ಬಿಟ್ಟು ಮಾಡ್ತಾಯಿದ್ರು. ಬಟ್ ಈಗೆಲ್ಲ ಒಲೆ ಇರಲ್ಲ ಅಲ್ವಾ, ಗ್ಯಾಸ್ ಸ್ಟವ್ ಮೇಲೆ ಬೇಕಾದ್ರೆ ಸುಟ್ಕೋಬೋದು. ಬಟ್ ಅದಕ್ಕಿಂತ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋದೇ ಬೆಸ್ಟು. ಜಾಸ್ತಿ ಗ್ಯಾಸ್ ವೇಸ್ಟ್ ಆಗುತ್ತೆ ಅದರಿಂದ ಕೂಡ. ಹಾಗಾಗಿ ಇವಾಗ ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಹುಣಸೆ ಹಣ್ಣು ನೋಡಿ, ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣಾದರೆ ಸಾಕು.
ಸೊ ಎಲ್ಲನೂ ಈಗ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾನು ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಸೊ ಕೊಬ್ಬರಿ ತುರಿ ಇದ್ದರೆ ಕೊಬ್ಬರಿ ತುರಿನೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಕೊಬ್ಬರಿನ ಕೂಡ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೋಬೋದು. ಆ್ಯಕ್ಚುಲಿ ಕೊಬ್ಬರಿ ತುರಿ ಮಾಡಿಟ್ಕೊಳ್ಳೋದು ನನಗೂ ಇಷ್ಟನೇ, ಬಟ್ ಟೈಮು ಅಷ್ಟಿರಲ್ಲ ನನಗೆ ಎಲ್ಲದನ್ನು ಮಾಡೋದಕ್ಕೆ. ಹಾಗಾಗಿ ಟೇಸ್ಟ್ ಹೆಂಗಾಗುತ್ತೋ ಹಂಗೆ, ನನಗೆ ಯಾವ ಥರ ಕನ್ವೀನಿಯೆಂಟ್ ಇರುತ್ತೋ ಆ ಥರ ಮಾಡ್ಕೊಳ್ತೀನಿ. ಈಗ ಜೀರಿಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಅಮ್ಮ ಎಷ್ಟು ಚೆನ್ನಾಗಿ ಕೊಬ್ಬರಿ ಎಲ್ಲ ತುರುಕು ಅಂತ ತೆಂಗಿನಕಾಯಿ ಕಟ್ ಮಾಡಿದ ತಕ್ಷಣ ಕೊಬ್ಬರಿ ತುರಿ ಮಾಡಿ ಫ್ರೀಝರಲ್ಲಿ ಇಟ್ಬಿಡ್ತಾರೆ. ಯಾವಾಗ ಬೇಕೋ ಆವಾಗ ಇಮಿಡಿಯೇಟಾಗಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರತ್ತೆ. ಬಟ್ ನನಗಷ್ಟು ಪರ್ಫೆಕ್ಟಾಗಿ ಕೊಬ್ಬರಿ ತುರಿಯೋದಕ್ಕೆ ಬರೋದಿಲ್ಲ, ಅದು ಪ್ರಾಕ್ಟೀಸ್ ಇಲ್ಲ ನನಗೆ ಅವತ್ತಿಂದನೂ. ಸೊ ಹಂಗಾಗಿ ಇವಾಗ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದು ಟೊಮೆಟೊ ಸಾಕಾಗುತ್ತೆ, ಇಲ್ಲಾಂದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಆಲ್ರೆಡಿ ನಾವು ಹುಣಸೆಹಣ್ಣು ಹಾಕಿದ್ದೀವಿ, ಮತ್ತು ಟೊಮೆಟೊನೂ ಹಾಕಿದ್ರೆ ಮತ್ತು ಹುಳಿ ಜಾಸ್ತಿ ಆಗಿಬಿಡುತ್ತಲ್ವ, ಹಾಗೆ ಅದಕ್ಕೋಸ್ಕರ ಒಂದು ದೊಡ್ಡ ಟೊಮೆಟೊ ತೊಗೊಂಡಿದ್ದೆ, ಅದನ್ನೇ ಒಂದು 6 ಪೀಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಇದಕ್ಕೇ ನಾವು ಬೇಯಿಸಿಟ್ಟಿರೋವಂಥ ಈ ಒಂದು ಕಾಳು, ಅವರೆಕಾಳು ಏನಿರುತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ಆ್ಯಡ್ ಮಾಡೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರೋದು ಇದರಿಂದನೇ. ಮತ್ತು ಸಾಂಬಾರು ಕೂಡ ಮಂದವಾಗಿ ಚೆನ್ನಾಗಿ ಬರುತ್ತೆ, ಗಟ್ಟಿ ಇರುತ್ತೆ ಸಾಂಬಾರು ಕೂಡ.
ಸೊ ತೀರಾ ತೆಳುವಾಗಿ ಇರೋದಿಲ್ಲ, ಮುದ್ದೆಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಸೊ ಇದೇ ಕಾಳುಗಳನ್ನ ಈಗ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇವನ್ ನಾವು ಹಸಿ ಅವರೆ, ಅದನ್ನು ಹಸಿ ಅವರೆಕಾಳು ಸಾರು ಅಂತ ಹೇಳ್ತೀವಲ್ಲ, ಅದನ್ನು ಅಷ್ಟೇ ರಾತ್ರಿ ನೆನೆಸಿಟ್ಬಿಟ್ಟು ಮಾಡಿರ್ತೀವಿ. ರಾತ್ರಿ ನೆನೆಸಿದ ಮೇಲೆ ಕೂಡ ಬೆಳಗ್ಗೆ ಅದನ್ನು ನಾವು ಒಂದು 3 ವಿಷಲ್ ಕೂಗಿಸ್ಕೊಂಡು ಆಮೇಲೆ ಈ ರೀತಿ ಸೇಮ್ ಮಸಾಲೆನೇ ಅದನ್ನು, ಆದರೆ ಅದು ಹುರಿದಿರಲ್ಲ, ಇದು ಹುರಿದಿರೋವಂಥದ್ದು. ಇವಾಗ ನಾನು ಸಾಂಬಾರು ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ಒಂದು ಕೊತ್ತಂಬರಿ ಸೊಪ್ಪು, ಇದಿಷ್ಟೇ ಮಸಾಲೆ ಇದಕ್ಕೆ. ಸಾಂಬಾರು ಪುಡಿ ಬಂದು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ. ಸೊ ಅಮ್ಮ ಮೊನ್ನೆ ರೀಸೆಂಟಾಗಿ ಮಾಡಿದರು, ಸಾಂಬಾರು ಪುಡಿ ತಂದು ಕೊಟ್ಟಿದ್ದರು. ಸೊ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇದು ಸಾಂಬಾರು ಟೇಸ್ಟ್ ಬಂದುಬಿಟ್ಟು ನಾವು ಅಂಗಡಿಯಲ್ಲಿ ಇರೋಂಥ ಸಾಂಬಾರು ಪುಡಿ ಹಾಕಿದ್ರೆ ಒಂದು ರೀತಿ ಟೇಸ್ಟ್ ಆಗುತ್ತೆ, ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇವಾಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ನೋಡಿ, ಕಾಳು ಕೂಡ ಈ ರೀತಿ ಎಲ್ಲ ಇವಾಗ ಇದು ರೆಡಿ ಆಗಿದೆ. ಇನ್ನೇನು ಇದಕ್ಕೆ ಇವಾಗ ಇದಕ್ಕೆ ಸಾಂಬಾರು ಮಾಡಬೇಕಷ್ಟೇ. ಸೊ ಇವಾಗ ನಾನು ಮಿಕ್ಸಿ ಮಾಡಿರೋಂಥ ಮಸಾಲೆನ ಹಾಕ್ಕೋತಾ ಇದ್ದೀನಿ. ಸೊ ನೋಡ್ಕೋಬೇಕು ನಮಗೆ ನೀರು ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ತರಕಾರಿ, ನಿಮಗೆ ಯಾವ ತರಕಾರಿ ಇಷ್ಟ ಇರುತ್ತೋ ಅದನ್ನು ಹಾಕ್ಕೋಬೋದು. ಬಟ್ ಮೇಯ್ನಾಗಿ ಇದಕ್ಕೆ ಬದನೆಕಾಯಿ ಮತ್ತು ಆಲೂಗಡ್ಡೆನ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. Beans optional, beans cauliflower ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊತೀನಿ, ಬಟ್ ಇದಿಷ್ಟೇ ಸಾಕು. ಮತ್ತು ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಬೇಯಿಸೋದಕ್ಕೆ ಕೂಡ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿರುತ್ತೆ. ಸೊ ಈಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಮೇನ್ ಇದಕ್ಕೆ ಬ್ರಿಂಜಾಲ್, ಬದನೆಕಾಯಿ ಹಾಗೆಯೇ ಆಲೂಗಡ್ಡೆನೇ ತುಂಬ ಚೆನ್ನಾಗಿರುತ್ತೆ. ಸೊ ಇವಿಷ್ಟನ್ನು ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ ನಾನು. ನೀರು ನೋಡ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪೆಲ್ಲ ಹಾಕಿದ್ದೀನಿ. ಉಪ್ಪು ಖಾರ ಒಂದ್ಸಲ ಟೇಸ್ಟ್ ಮಾಡಿಬಿಟ್ಟು ಈಗ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಸೊ ಒಂದು ವಿಷಲ್ ಕೂಗಿಸ್ಕೊಂಡಾದಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ, ಸಾಂಬಾರು ರೆಡಿ ಇರುತ್ತೆ. ಆ್ಯಕ್ಚುಲಿ ಒಗ್ಗರಣೆ ಹಾಕೋದು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆ ಟೈಮಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅದೊಂದು ಸ್ಕಿಪ್ ಆಗಿದೆ ಅಷ್ಟೇ. ಒಂದು ವಿಷಲ್ ಆದಮೇಲೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ಈ ರೀತಿ ರೆಡಿ ಆಗುತ್ತೆ ನೋಡಿ. ಸೊ ಈಗ ಸಾಂಬಾರು ರೆಡಿ ಆಗಿದೆ. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ರೈಸ್ ಜೊತೆಗೆ ಅನ್ನದ ಜೊತೆಗೆ ತಿಂತಾಯಿದ್ದೀನಿ. ಸೊ ಇದು ಬಿಸಿ ಬಿಸಿ ಅನ್ನ ರೆಡಿ ಇದೆ ಈಗ. ಸೊ ಈ ನಡುವೆ ನಾನು ಅನ್ನನ ಕೂಡ ಕುಕ್ಕರಲ್ಲಿ ಮಾಡ್ತಿಲ್ಲ, ಅಂದರೆ ಕುಕ್ಕರಲ್ಲಿ ವಿಷಲ ಕೊಟ್ಟು ಕೂಗಿಸ್ತಾ ಇಲ್ಲ, ಹಾಗೆಯೇ ಓಪನ್ ಪಾತ್ರೆಯಲ್ಲೇ ಅನ್ನ ಮಾಡ್ತಾಯಿದ್ದೀನಿ. ಇದೊಂಥರ ಚೆನ್ನಾಗಿದೆ ಓಪನ್ ಪಾತ್ರೆಯಲ್ಲೇ ಮಾಡೋದು. ಕುಕ್ಕರಲ್ಲಿ ಮಾಡಿದ್ರೆ ಅದೊಂಥರ ರಬ್ಬರ್ ಥರ ಆಗ್ತಾಯಿದೆ, ರಬ್ಬರ್ ಥರ ಆಗುತ್ತೇನೋ ಅನ್ನೋ ಥರ ಅನ್ನಿಸ್ತಾಯಿತ್ತು. ಹಂಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಸೊ ಈಗ ಅನ್ನ ಸಾಂಬಾರು ಎರಡೂ ರೆಡಿ ಇದೆ.
ಸೊ ಟೇಸ್ಟ್ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಟೇಸ್ಟು ನೋಡಿ, ಅನ್ನದ ಜೊತೆಗೇ ತುಂಬ ಚೆನ್ನಾಗಿದೆ ಇದು. ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ಸೊ ಫ್ರೆಂಡ್ಸ್, ಹಾಗೆಯೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಈ ಒಂದು ಪಾರ್ಸೆಲ್ನ ಕಳಿಸಿದ್ದಾರೆ. ಸೊ ಅವ್ರದ್ದು ಒಂದು ಆ್ಯಕ್ಚುಲಿ ಜ್ಯೂಸ್ ಅಂಗಡಿ ಇದೆ ಅಂತೆ. ಹಾಗಾಗಿ ಅವರು ನನಗೆ ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ನಮ್ಮದು ಜ್ಯೂಸ್ ಅಂಗಡಿ ಇದೆ, ಬನ್ನಿ ಒಂದು ಸಲ ನಮ್ಮ ಅಂಗಡಿಗೆ ಬನ್ನಿ ಅಂತ ಹೇಳ್ತಾಯಿದ್ರು. ನನಗೆ ಸ್ವಲ್ಪ ದೂರ ಇರೋದ್ರಿಂದ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಅವರು ಮೈಸೂರಲ್ಲಿರೋದಂತೆ. ಸೊ ಮೈಸೂರಲ್ಲಿರೋರು ನನಗೆ ಈ ಒಂದು ಗಿಫ್ಟನ್ನು ಕಳಿಸಿದ್ದಾರೆ. ಆ್ಯಕ್ಚುಲಿ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನು ಯಾವಾಗಲಾದ್ರೂ ಆ ಕಡೆ ಹೋದಾಗ ಮೀಟ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಂಗಾಗಿ ನಮ್ಮ ಜ್ಯೂಸ್ ಅಂಗಡಿಗಂತೂ ಬರಲ್ಲ, ಅಟ್ಲೀಸ್ಟ್ ನೀವು ಫ್ರೆಶಾಗಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳಿ ಜ್ಯೂಸರ್ನ ಕೂಡ ಕಳಿಸಿದ್ದಾರೆ. ಸೊ ಇದು ಅದ್ರ ಜೊತೆಗೆ ಎಕ್ಸ್ಟ್ರಾ ಬಂದಿರೋ ಅಂಥದ್ದು. ಇದು ವೆಜಿಟೇಬಲ್ ಕಟ್ಟರು. ಆ್ಯಕ್ಚುಲಿ ಇದು ಆಲ್ರೆಡಿ ಇತ್ತು ನನ್ನ ಹತ್ರ, ಬಟ್ ಅದು ಹಳೇದಾಗಿ ಒಡೆದೋಗಿದೆ ಸ್ವಲ್ಪ. ಪರವಾಗಿಲ್ಲ, ಇದು ಬಂದಿರೋದು ಕೂಡ ಚೆನ್ನಾಗೇ ಇದೆ, ನನಗೂ ಇಷ್ಟ ಆಯಿತು. ಹಳೇದು ನನ್ನ ಹತ್ರ ಇತ್ತಲ್ಲ, ಅದು ಒಂದು ಸ್ವಲ್ಪ ಒಡೆದೋಗಿ ಯೂಸ್ ಆಗ್ತಾ ಇರಲಿಲ್ಲ. ಬಟ್ ಇದನ್ನು ಕೂಡ ಕಳಿಸಿದ್ದಾರೆ. Thank you so much Sudha ಅವರೇ. ಸೊ ಸುಧಾ ಅಂತ ಅವ್ರ ಹೆಸರು. ಹಾಗೆಯೇ ಇನ್ನೂ ಒಂದು ಪಾರ್ಸೆಲ್ನ ಬಂದಿದೆ. ಇದೇ ಬಂದುಬಿಟ್ಟು ಜ್ಯೂಸರ್ ಇದು. ಸೊ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ, ನಂಗೆ ಇಷ್ಟ ಆಯ್ತಿದು. ಆ್ಯಕ್ಚುಲಿ ಇದು ಹ್ಯಾಂಡ್ ಮೇಡ್ ಜ್ಯೂಸರು. ಈವನ್ ಕರೆಂಟ್ ಇಲ್ಲ ಅಂದರೆ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಅದರ ಕಲರಂತೂ ತುಂಬಾ ಚೆನ್ನಾಗಿದೆ, ರೆಡ್ ಕಲರು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವರು ಎಷ್ಟು ಚೆನ್ನಾಗಿ ಜ್ಯೂಸರ್ನ ಕಳಿಸಿದ್ದಾರೆ, ನನಗಂತೂ ಖುಷಿ ಆಯಿತು. ನೀವು ಯಾವಾಗಲೂ ಏನು ಮಾಡ್ಕೊಂಡು ತಿನ್ನೋದಿಲ್ಲ ಸರಿಯಾಗಿ, ಜ್ಯೂಸೆಲ್ಲ ಏನು ಕುಡಿಯೋದಿಲ್ಲ, ಅಟ್ಲೀಸ್ಟ್ ನಮ್ಮ ಅಂಗಡಿಗೆ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ, ಬರಲಿಲ್ಲ. ಜ್ಯೂಸನ್ನು ಕಳಿಸ್ತೀನಿ, ನೀವೇ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ಬಿಟ್ಟು ಈ ಜ್ಯೂಸರ್ನ ಕಳಿಸಿದ್ದಾರೆ. ನನಗೆ ಆ್ಯಕ್ಚುಲಿ ಫಸ್ಟು ಒಂಥರ ಇಷ್ಟ ಆಯಿತು ಇದು. ಇದು ಕೂಡ ಏನು ನಮ್ಮ ಮನೇಲಿ ಇರಲಿಲ್ಲ ಅಲ್ವಾ, ಸೊ ಹಂಗಾಗಿ ಇದನ್ನು ಕೊಟ್ಟಿದ್ದು ತುಂಬಾ ಇಷ್ಟ ಆಯಿತು ಸುಧಾ ಅವರೇ. Thank you so much. ಖಂಡಿತ ಮೈಸೂರಿಗೆ ನಾನು ವಿಸಿಟ್ ಮಾಡಿದಾಗ ನಿಮ್ಮ ಅಂಗಡಿಗೆ ಬಂದು ಜ್ಯೂಸ್ ಕೊಟ್ಬಿಟ್ಟೇ ಬರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫೇವ್ರೆಟ್ ಜ್ಯೂಸ್ ಬಂದುಬಿಟ್ಟು ಆ್ಯಪಲ್ ಮತ್ತು ಮ್ಯಾಂಗೋ ಜ್ಯೂಸು. ಖಂಡಿತ ನಂಗೆ ಮಾಡಿಕೊಡ್ತೀರಾ ಅಲ್ವಾ ನೀವು? ಹಾಗೆ ಈ ಒಂದು ಜ್ಯೂಸರಲ್ಲಿ ಮೇಯ್ನಾಗಿ ಪೊಮೊಗ್ರಾನೇಟ್ ಜ್ಯೂಸು ತುಂಬ ಚೆನ್ನಾಗಿ ಆಗುತ್ತೆ ಇದರಲ್ಲಿ. ಸೊ ಬೀಜ ಸಪ್ರೇಟಾಗಿ ಬರುತ್ತೆ. ಹಾಗೆಯೇ ಪೊಮೊಗ್ರಾನೇಟ್ ಜ್ಯೂಸ್ ತುಂಬಾ ಒಳ್ಳೆಯದಲ್ಲ, ರಕ್ತಹೀನತೆ ಅದಕ್ಕೆಲ್ಲದಕ್ಕೂ ಪೊಮೊಗ್ರಾನೇಟು ತುಂಬಾ ಒಳ್ಳೆಯದು. ಈವನ್ ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಇದ್ದರೆ ಪೊಮೊಗ್ರಾನೇಟ್ ಒಳ್ಳೆಯದು. ಇವಾಗ ನಮಗೂ ಕೂಡ ಏಜ್ ಆಗ್ತಿದೆ ಅಲ್ವಾ, ಆಫ್ಟರ್ 35 ನಮಗೂ ಕೂಡ ಎಲ್ಲ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಕೂಡ ಹೆಲ್ದಿಯಾಗಿರಬೇಕು. ಏನಾದರೂ ಒಂದು ಫ್ರೂಟ್ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇರಬೇಕು. ಇದರಲ್ಲಿ ಅಂದರೆ ವಿತೌಟ್ ಕರೆಂಟು, ಮ್ಯಾನ್ಯುಯಲ್ಲು, ನಾವೇನೇ ಜ್ಯೂಸ್ ಮಾಡಿದ್ರು ಕೂಡ ತುಂಬ ಫ್ರೆಶ್ ಆಗಿ ಇರುತ್ತೆ. ಗ್ರೇಪ್ಸ್ ಆಗಿರ್ಬೋದು, ಗ್ರೀನ್ ಗ್ರೇಪ್ಸು ಮತ್ತು ಪರ್ಪಲ್ ಗ್ರೇಪ್ಸು, ಹಾಗೆಯೇ ವಾಟರ್ ಮೆಲನ್ನು, ಪೊಮೊಗ್ರಾನೆಟ್ಟು, ಆ್ಯಪಲ್ಲು ಇದೆಲ್ಲ ಟ್ರೈ ಮಾಡಬೇಕು ನನಗೂ, ನೋಡೋಣ ಯಾವ ಥರ ಬರುತ್ತೆ ಅಂತ. ಸದ್ಯಕ್ಕೆ ನಾನು ಇವತ್ತು ವಾಟರ್ ಮೆಲನ್ ಟ್ರೈ ಮಾಡಿದ್ದೆ, ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಇದೆಲ್ಲ ಅನ್ಬಾಕ್ಸಿಂಗ್ ಮಾಡಿದ್ದಾಗಿದೆ. ಹೇಗಿದೆ ಗಿಫ್ಟು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಇವಾಗ ವಾಟರ್ ಮೆಲನ್ ಜ್ಯೂಸನ್ನೇ ಟ್ರೈ ಮಾಡ್ತಾಯಿದ್ದೀವಿ. ಈಗ ಬೇಸಿಗೆ ಆಗಿರೋದ್ರಿಂದ ವಾಟರ್ ಮೆಲನ್ ಅಂತೂ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಈ ಜ್ಯೂಸರ್ ಬಂದಿದ್ದಿನ ನಮ್ಮ ಮನೇಲಿ ವಾಟರ್ ಮೆಲನ್ ಇತ್ತು, ಹಾಗಾಗಿ ಅದನ್ನೇ ಈಗ ಜ್ಯೂಸರ್ನೆಲ್ಲ ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿ ಆಮೇಲೆ ಈಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ. ನನ್ನ ಕೈ ಅಷ್ಟುದ್ದ ಇದೆ ಅಷ್ಟೇ ಇದು. ಇನ್ನೂ ಸ್ವಲ್ಪ ದೊಡ್ಡದು ಕೂಡ ನೋಡಿದ್ದೀನಿ ನಾನು ಇದರಲ್ಲಿ, ಬಟ್ ಇದು ಚಿಕ್ಕದಾಗಿರೋದು ತುಂಬ ಕ್ಯೂಟಾಗಿ ಚೆನ್ನಾಗಿದೆ. ಸೊ ಜಸ್ಟ್ ಮೇಲ್ಗಡೆಯಿಂದ ನಾವು ಈ ರೀತಿ ಯಾವ್ದಾನ ಫ್ರೂಟ್ಸ್ನ ಹಾಕಿಬಿಟ್ಟು ಜಸ್ಟ್ ಹ್ಯಾಂಡಲ್ಲಿ ಬ್ಲೆಂಡ್ ಮಾಡೋದಷ್ಟೇ. ನೋಡಿ, ಈ ಥರ ತಿರುಗಿಸ್ತಿದ್ರೆ ಒಂದು ಜ್ಯೂಸ್ ಬರುತ್ತೆ, ಪಲ್ಪೆಲ್ಲ ಹೊರಗಡೆ ಬಂದುಬಿಡುತ್ತೆ. ಆ್ಯಕ್ಚುಲಿ ಇದು ವಾಟರ್ ಮೆಲನ್ ಜ್ಯೂಸ್ಗೆ ಪಲ್ಪ್ ಏನು ಹೊರಗಡೆ ಬರೋದಿಲ್ಲ ಜಾಸ್ತಿ, ಯಾಕಂದರೆ ಅದೇ ಫುಲ್ಲು ನೀರಾಗಿರುತ್ತಲ್ವ, ನಾವು ಈ ಥರ ಮಾಡ್ತಿದ್ದಂಗೆ ಜ್ಯೂಸ್ ಬಂದುಬಿಡತ್ತೆ, ಪಲ್ಪ್ ಸಪ್ರೇಟಾಗಿ ಕಲೆಕ್ಟ್ ಆಗಿರುತ್ತೆ. ಹಾಗೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಮೇನ್ ಇದರಲ್ಲಿ ಪೊಮಗ್ರಾನೆಟ್ಟು ಚೆನ್ನಾಗಿ ಬರುತ್ತೆ, ಅದು ಬೀಜ ಎಲ್ಲ ಹೊರಗಡೆ ಬಂದುಬಿಡುತ್ತಲ್ವ, ಅದು ಚೆನ್ನಾಗಿ ಬರುತ್ತೆ. ಈವನ್ ಗ್ರೇಪ್ಸ್ ಕೂಡ ನಾನು ಟ್ರೈ ಮಾಡಿದ್ದೆ ಇದರಲ್ಲಿ, ಗ್ರೇಪ್ಸ್ ಜ್ಯೂಸ್ ಕೂಡ ಚೆನ್ನಾಗಿತ್ತು. ಗ್ರೀನ್ ಗ್ರೇಪ್ಸು ಟ್ರೈ ಮಾಡಿದ್ವಿ, ಅದು ಚೆನ್ನಾಗಿತ್ತು. ಸೊ ಈಗ ಫ್ರೆಶ್ಶಾಗಿ ವಾಟರ್ ಮೆಲನ್ ಜ್ಯೂಸು ರೆಡಿ ಆಗ್ತಿದೆ ನೋಡಿ. ಆ್ಯಕ್ಚುಲಿ ಈ ಒಂದು ಸೈಡಲ್ಲಿ ಒಂದು ಬಟ್ಲನ್ನ ಇಟ್ಟಿದ್ವಿ, ಪಲ್ಪ್ ಏನಾದರೂ ಬರುತ್ತೇನೋ ಹೊರಗಡೆ ಅಂತ, ಏನೂ ಬಂದಿಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಶ್ಶಾಗಿ ವಾಟರ್ ಮೆಲನ್ ಜ್ಯೂಸ್ ರೆಡಿ ಆಗಿದೆ. ತಣ್ಣಗೆ ತುಂಬಾ ಚೆನ್ನಾಗಿದೆ. ವಾಟರ್ ಮೆಲನ್ನಲ್ಲಿ ಆ ಮರಳು ಮರಳಾಗಿರುತ್ತಲ್ಲ, ಅದು ಕೂಡ ನಮಗೆ ಹಂಗೆ ಸಿಗ್ತಾಯಿತ್ತು. ಓಕೆ ಸುಧಾ ಅವರೇ, thank you so much for the gift. ಖಂಡಿತ ಮೈಸೂರಿಗೆ ಬಂದಾಗ ನಿಮ್ಮನ್ನ ಮೀಟ್ ಮಾಡ್ತೀನಿ, ನಿಮ್ಮ ಅಂಗಡಿಯಲ್ಲಿ ಬಂದು ಜ್ಯೂಸನ್ನ ಕೂಡ ಕುಡಿತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye friends.